ಜಿಲ್ಲಾ ಘಟಕದವರು ಮತ್ತು ಹಾಗೆ ರಾಜ್ಯ ಘಟಕದವರು ಇವತ್ತಿನ ದಿನ ಬಳ್ಳಾರಿ ಜಿಲ್ಲೆಯಲ್ಲಿ ಮಾನ್ಯ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಜನ್ಮದಿನದ ಅಂಗವಾಗಿ ಇವತ್ತಿನ ದಿನ ಏನು ಈ ಸ್ವಾಭಿಮಾನ ಸಂಘರ್ಷ ಚೈತನ್ಯ ಸಮಾವೇಶ ಹಮ್ಮಿಕೊಂಡಿದ್ದಾರೆ. ಆ ಒಂದು ಸಮಾವೇಶಕ್ಕೆ ನಮ್ಮ ಕೊಪ್ಪಳ ಜಿಲ್ಲೆಯಿಂದ ಡಿ ಎಸ್ ಎಸ್ನ ಜಿಲ್ಲಾ ಸಂಚಾಲಕರಾದ ಶ್ರೀ ಪರಶುರಾಮ್ ಕೆರಳಿ ಅವರು, ಹಾಗೆಯೇ ಇನ್ನೋರ್ವ ಮುಖಂಡರಾದ ಮಾರ್ಕಂಡೇಯ ಹಲಿಗೆಯವರು, ಹಾಗೇನೆ ಇನ್ನೋರ್ವರು ಗೌಸಿದ್ದಪ್ಪ ಕುಣಿಕೇರಿ ಮತ್ತು ಮಂಜುನಾಥ್ ನಾಗಮನಿ ನಡುಲ್ಮನಿಯವರು, ಹಾಗೇನೆ ಹಡಪದ ಸಮಾಜದ ನಮ್ಮ ಡಿ ಎಸ್ ಎಸ್ನ ತಾಲೂಕಾಧ್ಯಕ್ಷರಾದ ಅಂದಪ್ಪ ಹಡಪದವರು, ಹಾಗೇನೆ ಲಲಿತಾ ಲಲಿತಾ ಮಜ್ಗಿಯವರು, ಇನ್ನುಳಿದಂತೆ ಹಲವಾರು ಪ್ರಮುಖ ಮುಖಂಡರು ಇವತ್ತಿನ ದಿನ ಈ ಒಂದು ಸಮಾವೇಶಕ್ಕೆ ನಾವೆಲ್ಲರೂ ಬಂದಿರೋದು ಕೂಡ ಈ ಒಂದು ಅಂಬೇಡ್ಕರ್, ಎರಡನೇ ಅಂಬೇಡ್ಕರ್ ಅಂತ ಹೆಸರುವಾಸಿಯಾಗಿರುವ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಜನ್ಮದಿನದ ಅಂಗವಾಗಿ ನಾವು ಬಂದಿದ್ದೇವೆ. ಇನ್ನೂ ನಮ್ಮ ಕೊಪ್ಪಳ ಜಿಲ್ಲೆಯ ಬೇರೆ ಬೇರೆ ತಾಲೂಕಿನಿಂದ ಹಲವಾರು ಜನ ಅನುಯಾಯಿಗಳು ಬರ್ತಾ ಇದ್ದಾರೆ. ಅವರೆಲ್ಲರ ಕಡೆಯಿಂದ ಮತ್ತು ನಮ್ಮೆಲ್ಲರ ಕಡೆಯಿಂದ ಮಾನ್ಯನ ಹುಟ್ಟುಹಬ್ಬದ ಶುಭಾಶಯವನ್ನ ಈ ಮೂಲಕ ನಾವೆಲ್ಲರೂ ಕೋರ್ತಾ ಇದ್ದೇವೆ. ಜೈ ಭೀಮ್, ಜೈ ಸಂವಿಧಾನ್, ಜೈ ಅಂಬೇಡ್ಕರ್, ಜೈ ಪ್ರೊಫೆಸರ್ ಬಿ ಕೃಷ್ಣಪ್ಪಾಜಿ.
ಜೈ ಭೀಮ್, ಜೈ ಭೀಮ್.
ಜೈ ಭೀಮ್, ಜೈ ಭೀಮ್.
ಸರ್, ಇವಾಗ ಹೇಳಿ ಪಟ್ಟ.